Hello friends, ನಮಸ್ಕಾರ ಎಲ್ರಿಗೂ. ನಾವೆಲ್ಲರೂ ಕೂಡ ಜೇನುತುಪ್ಪವನ್ನು ಬಳಸ್ತಾನೆ ಇರ್ತೀವಿ ಅಲ್ವಾ? ಜೇನುತುಪ್ಪ ನಮ್ಮ ದೇಹದ ಆರೋಗ್ಯಕ್ಕಾಗಿರ್ಬೋದು, ಹಾಗೆ ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಆದರೆ ನಾವು ಶುದ್ಧವಾದ ಜೇನುತುಪ್ಪವನ್ನು ಉಪಯೋಗಿಸಿದ್ರೆ ಮಾತ್ರ ಇದರಿಂದ ನಮಗೆ ಸಾಕಷ್ಟು ಬೆನಿಫಿಟ್ ಸಿಗುತ್ತೆ. ಕೆಮಿಕಲ್ ಇರುವಂಥ ಜೇನುತುಪ್ಪವನ್ನು ಬಳಸೋದ್ರಿಂದ ನಮಗೆ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಕೂಡ ಆಗ್ಬೋದು. ಹಾಗಾಗಿ ನಾವು ಶುದ್ಧವಾದ ಜೇನುತುಪ್ಪವನ್ನು ಬಳಸೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹಾಗಿದ್ರೆ ಈ ಶುದ್ಧವಾದ ಜೇನುತುಪ್ಪವನ್ನು ನಾವು ಹೇಗೆ ಕಂಡುಹಿಡಿಯೋದು? ಇವತ್ತಿನ ವಿಡಿಯೋನಲ್ಲಿ ಶುದ್ಧವಾದ ಜೇನುತುಪ್ಪವನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಹಾಗಿದ್ರೆ ಶುದ್ಧವಾದ ಜೇನುತುಪ್ಪವನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂತ ಇವಾಗ ಹೋಗಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ನಲ್ಲಿ ನೀರನ್ನು ತೆಗೆದುಕೊಂಡಿದ್ದೀನಿ. ಇವಾಗ ನಾನು ಡಾಬರ್ ಹನಿನ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಡಾಬರ್ ಹನಿ ಪ್ರಪಂಚದಲ್ಲೇ ನಂಬರ್ 1 ಹನಿ ಅಂತ ಹೇಳ್ತಾರೆ. ನಾನು ಕೂಡ ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಹಾಗೆ ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ನಾನು ಈ ಒಂದು ಹನಿನ ಹಣ ಕೊಟ್ಟೆ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತೇಳಿ ಈ ಹನಿನ ತೋರಿಸ್ತಾ ಇದ್ದೀನಿ ನಿಮಗೆ ಇವತ್ತು. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹನಿನ ಈ ನೀರಿನಲ್ಲಿ ಹಾಕ್ತಾ ಇದ್ದೀನಿ. ಪ್ಯೂರ್ ಆಗಿರುವಂಥ ಹನಿ ನೀರಿನಲ್ಲಿ ಮುಳುಗುತ್ತೆ, ಈ ಮಿಕ್ಸ್ ಆಗೋದಿಲ್ಲ. ನೀವು ಬೇರೆ ಯಾವುದಾದ್ರೂ ಕಲಬೆರಕೆ ಇರುವಂಥ ಹನಿನ ಹಾಕಿದರೆ ನೀರಿನಲ್ಲಿ ಫುಲ್ ಮಿಕ್ಸ್ ಆಗುತ್ತೆ. ಈ ಹನಿ ನೋಡ್ಬೋದು ನೀವಿಲ್ಲಿ, ಇದು ತಳದಲ್ಲೇ ಕೂತ್ಕೊಂಡಿದೆ. ಇವಾಗ ನೋಡ್ತಾ ಇರ್ಬೋದು, ಈ ಹನಿ ತಳದಲ್ಲೇ ಇದೆ. ಹತ್ತಿರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬೇರೆ ಯಾವುದಾದ್ರೂ ಕೆಮಿಕಲ್ ಇರುವಂಥ ಹನಿನ ಹಾಕಿದರೆ ನೀರಿನಲ್ಲಿ ಫುಲ್ ಕರಡು ಹೋಗಿಬಿಡುತ್ತೆ. ಇದಕ್ಕೆ ಸ್ಪೂನ್ ಹಾಕಿದರೂ ಕೂಡ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ತಳದಲ್ಲೇ ಕೂತ್ಕೊಂಡಿದೆ ಈ ಹನಿ. ಈ ಹನಿ ಪ್ಯೂರ್ ಆಗಿರುವಂಥ ಒಂದು ಹನಿ ಅಂತ ಹೇಳ್ಬೋದು. ಇದು ಒಂದನೇ ಮೆಥಡ್. ಇನ್ನೊಂದು ಮೆಥಡ್ನಲ್ಲಿ ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪ್ಲೇಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಹನಿಯನ್ನು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ. ನೀರು ಹಾಕಿದರೆ ಇದು ಮಿಕ್ಸ್ ಆಗೋದಿಲ್ಲ. ಕಲಬೆರಕೆ ಇರುವಂಥ ಹನಿಯಾಗಿದ್ದರೆ ಫುಲ್ ಮಿಕ್ಸ್ ಆಗಿ ಹೋಗಿಬಿಡುತ್ತೆ. ಇದು ನೋಡ್ತಾ ಇರ್ಬೋದು, ಪ್ಲೇಟಲ್ಲಿ ಮಧ್ಯದಲ್ಲೇ ಇದೆ. ನಾನು ಹೆಚ್ಚಾಗಿ ಈ ಜೇನುತುಪ್ಪವನ್ನು ಮಕ್ಕಳಿಗೆ ಯೂಸ್ ಮಾಡ್ತೀನಿ. ಶೀತ, ಕೆಮ್ಮು, ಕಫ ಎಲ್ಲ ಆದವಾಗ ಜೇನುತುಪ್ಪದ ಜೊತೆಗೆ ಶುಂಠಿಯನ್ನು ಮಿಕ್ಸ್ ಮಾಡಿ ಹಾಕ್ತೀನಿ. ಹಾಗಾಗಿ ನಾನು ಯಾವಾಗಲೂ ಕೂಡ ಜೇನುತುಪ್ಪವನ್ನು ಇಟ್ಕೊಂಡಿರ್ತೀನಿ. ಹಾಗಾಗಿ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದರೆ ಆದಷ್ಟು ಶುದ್ಧವಾದ ಜೇನುತುಪ್ಪವನ್ನು ಉಪಯೋಗಿಸಬೇಕು, ಇಲ್ಲಾಂದರೆ ಉಪಯೋಗಿಸ್ಲಿಕ್ಕೆ ಹೋಗಬಾರ್ದು. ಹಾಗಾಗಿ ಯಾವ ರೀತಿಯಲ್ಲಿ ಮಧ್ಯದಲ್ಲೇ ಇದೆ ನೋಡಿ, ಕೈಯಲ್ಲಿ ಮಿಕ್ಸ್ ಮಾಡಿದರೆ ಮಾತ್ರ ಇವಾಗ ಚೆನ್ನಾಗಿ ಇದು ಮಿಕ್ಸ್ ಆಗ್ತಾ ಇದೆ. ಇದು ಪ್ಯೂರ್ ಆಗಿರುವಂಥ ಹನಿ ಅಂತ ಹೇಳ್ಬೋದು. ಇನ್ನೊಂದು ಮೆಥಡ್ನಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ.
ಈ ಮೂರನೇ ವಿಧಾನ ತುಂಬ ಸುಲಭವಾದ ಒಂದು ವಿಧಾನ ಅಂತ ಹೇಳ್ಬೋದು. ಇವಾಗ ನಾನು ಸ್ವಲ್ಪ ಜೇನುತುಪ್ಪವನ್ನು ತೆಗೆದುಕೊಂಡಿದ್ದೀನಿ, ಹಾಗೆ ಒಂದು ಮ್ಯಾಚ್ ಬಾಕ್ಸನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಜೇನುತುಪ್ಪದಲ್ಲಿ ಅದ್ದಿ ಬೆಂಕಿಯನ್ನು ಹಚ್ತಾ ಇದ್ದೀನಿ. ಪ್ಯೂರ್ ಆಗಿರುವಂಥ ಹನಿ ಆದರೆ ಇದರಿಂದ ಬೆಂಕಿ ಹತ್ತುತ್ತೆ, ಇಲ್ಲಾಂದರೆ ಬೆಂಕಿನೇ ಆಗೋದಿಲ್ಲ. ನೀವು ಇದರಲ್ಲಿ ಯಾವುದೇ ಒಂದು ಮೆಥಡ್ನಲ್ಲಿ ಕೂಡ ಚೆಕ್ ಮಾಡ್ಬೋದು ಈಸಿಯಾಗಿ ಮನೆಯಲ್ಲಿಯೇ. ಫ್ರೆಂಡ್ಸ್, ಹಾಗೆಯೇ ನೀವು ಮನೆಯಲ್ಲಿ ಯಾವ ಜೇನುತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೀರಾ, ಶುದ್ಧವಾದ ಜೇನುತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಇದು ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗಾಗಿ ಜೇನುತುಪ್ಪವನ್ನು ಯೂಸ್ ಮಾಡೋದಕ್ಕಿಂತ ಮೊದಲು ಈ ಜೇನುತುಪ್ಪ ಪ್ಯೂರ್ ಆಗಿದೆಯಾ ಅಂತೇಳಿ ಮೊದಲು ಚೆಕ್ ಮಾಡಿ ನಂತರವೇ ಬಳಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಪ್ಯೂರ್ ಆಗಿರುವಂಥ ಹನಿಯನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡೋದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.